ಸರ್, ಇದು ಸುಮಾರು ದಿವಸದಿಂದ 3-4 ವರ್ಷದಿಂದನೂ ಐತೆ ಇದು. ಪ್ರತಿದಿನಾನು ಮಳೆ ಬಂದಾಗ ಅರ್ಧ ಗಂಟೆ ಮಳೆ ಬಿದ್ದರೆ ಸಾಕು, ಈ ರಸ್ತೆ ಪೂರಾ ಕೆರೆ ಅಂತ ಆಗುತ್ತೆ ಸರ್. ಎಷ್ಟೋ ಜನಕ್ಕೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಎಷ್ಟೋ ಜನಕ್ಕೆ ನಮ್ಮ BWSSB ಅವ್ರಿಗಾಗಿರ್ಬೋದು, ಪೊಲೀಸ್ ಇಲಾಖೆಗಾಗಿರ್ಬೋದು, BBMP ಅವ್ರಿಗಾಗಿರ್ಬೋದು, ಪ್ರತಿನಿತ್ಯ ನಾನು ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾನು ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಯಾರೂ ಸ್ಪಂದಿಸ್ತಾ ಇಲ್ಲ ಸರ್. ಇದು ಮೊನ್ನೆ 3 ದಿವಸಕ್ಕಿಂದೆ ಬಂದರು, ಇದು ಜಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಧೂಳು ಜಲ್ಲಿ ಹಾಕ್ಬಿಟ್ಟು ಹೋದರು, ಬಿಟ್ಟೋದ್ರು ಅಷ್ಟೇ ಧೂಳು. ಇವಾಗ ನೀರಿಲ್ಲ ಇಲ್ಲಿ ಈ ರಸ್ತೆಯಲ್ಲಿ. ಸಾವಿರಾರು ಗಾಡಿ ಓಡುವಂಥ ರಸ್ತೆ ಸರ್ ಇದು. ತುಮಕೂರಿಗೆ ಹೋಗುವಂಥ ರಸ್ತೆ ಇದು. ತುಮಕೂರಿಂದ ಈ ಕಡೆ ದೇವನಹಳ್ಳಿಗೆ ಹೋಗುತ್ತೆ, ತುಮಕೂರಿಗೆ ಹೋಗುತ್ತೆ, ಏರ್ಪೋರ್ಟ್ಗೆ ಹೋಗುತ್ತೆ, ಎಲ್ಲ ಕಡೆ ಸಾವಿರಾರು ಜನ ಹೋಗುವಂಥ ರಸ್ತೆ ಇದು. ಪಕ್ಕದಲ್ಲೇ ಮಾನತ ಇರೋದ್ರಿಂದ IT BT ಕಂಪ್ನಿಗಳು ಸುಮಾರು ಇದಾವೆ ಇದೆ. ಇದು ಮಾಮೂಲಿ ಟೈಮಲ್ಲಿ ನೀವು ಬಂದು ನೋಡ್ಬೇಕು. ಇವತ್ತು ಇದು ರಜಾ ದಿವಸ ಸರ್ ಇದು. ವಾಹನಗಳ ಸಂಖ್ಯೆ ಕಮ್ಮಿ ಇದೆ. ಮಳೆ ಬಂದಾಗ ಇದು ಕೆರೆನೇ ಸರ್ ಇದು. ಕೆರೆನ ರಸ್ತೆನ ಹುಡುಕ್ಬೇಕಾಗತ್ತೆ. ಕನ್ನಡಿ ಹಾಕ್ಬಿಟ್ಟು ನೀವು ಹುಡುಕ್ಬೇಕಾಗತ್ತೆ ರಸ್ತೆನ, ಇದನ್ನು ಕೆರೆನ ಅಂತ ಹುಡುಕ್ಬೇಕಾಗತ್ತೆ ಸರ್. ವಾಹನ ಸವಾರರು, ಹೆಣ್ಮಕ್ಳು, ಶಾಲಾ ಮಕ್ಕಳು ಎಷ್ಟೋ ಜನ ಬಿದ್ದೋಗಿದ್ದಾರೆ ಸರ್ ಇಲ್ಲಿ. ಎಷ್ಟೋ ಜನ ಬಿದ್ದು ಗಾಯಗಳು ಮಾಡ್ಕೊಂಡವ್ರೆ, ಎಷ್ಟೋ ವಾಹನಗಳು ಸಿಗಾಕೊಂಡವೆ ಲಾರಿಗಳಲ್ಲಿ. ಪೊಲೀಸವರು ಪಾಪ ಅವ್ರು ಏನು ಮಾಡೋಕ್ಕಾಗುತ್ತೆ ಸರ್? ಪೊಲೀಸ್ ಇಲಾಖೆ ಮೇಲೆ ಹೋಗ್ತೀವಿ ನಾವು, ಏನು ಮಾಡೋಕ್ಕಾಗತ್ತೆ? ಅವ್ರು ಸಹ ಏನೂ ಮಾಡೋಕ್ಕಾಗಲ್ಲ. BBMP ಅವರು, BWSSB ಅವರು ಇಬ್ಬರು ಸೇರಿಕೊಂಡು ಜಂಟಿ ಮಾತಾಡಿ ಚರ್ಚೆ ಮಾಡಿ ಮೀಟಿಂಗನ್ನು ಅರೇಂಜ್ ಮಾಡಿ ಇದನ್ನು ಸರಿಪಡಿಸ್ಬೇಕು ಸರ್ಕಾರ. ಈಗಾಗಲೇ 53 ಕೋಟಿ ನಮ್ಮ ನಾನು ನಿಮ್ಮ ಮಾಧ್ಯಮ ಮುಖಾಂತರನೇ ನೋಡಿದೆ, ಈ ಫಂಡ್ಸೆಲ್ಲ ಖಾಲಿ ಆಗಿದೆ ಅಂತ ಹೇಳ್ತಾರೆ. ಈ BPL card ಇರೋವಂಥವ್ರಿಗೆ ಇದೇನೋ ಫಿಲ್ಟ್ರ್ ಮಾಡ್ತಾ ಇದ್ದಾರೆ ಗ್ಯಾರಂಟಿಗಳಿಗೆ. ಈ ಪುಕ್ಸಾಟೆ ಗ್ಯಾರಂಟಿಗಳು ಬಂದು ನಮ್ಮ ಸಾರ್ವಜನಿಕರಿಗೆ ಸತ್ತೋಗ್ತಾ ಇದ್ದಾರೆ ಸರ್. ಗ್ಯಾರಂಟಿಗಳು ಏನಕ್ಕೆ ಬೇಕಾಗಿತ್ತು ಸರ್? ನೀವು ಒಳ್ಳೆ ವಿದ್ಯೆ ಕೊಡಿ, ಒಳ್ಳೆ ಎಜುಕೇಷನ್ ಕೊಡಿ, ಒಳ್ಳೆ ನೀವು ಮನುಷ್ಯನಿಗೆ ಟ್ರೀಟ್ಮೆಂಟ್ ಕೊಡಿ. ಈ ಪುಕ್ಸಾಟೆ ಅದನ್ನು ಬಿಟ್ಬಿಟ್ಟು ಈ ಜನಗಳು ಓಡಾಡೋ ಅಂಥದ್ದು ರಸ್ತೆ ಅಭಿವೃದ್ಧಿಗಳಾಗಿರ್ಬೋದು, ಈ ಮೋರಿಗಳಾಗಿರ್ಬೋದು, ಎಲ್ಲನೂ ವ್ಯವಸ್ಥೆ ಮಾಡಿಕೊಡಿ sir. First of all tax ಕಟ್ಟೋದಿಲ್ವಾ ಗಾಡಿಗಳವರು ಹೇಳಿ? ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ RTO ಕಾಟ. ಟ್ಯಾಕ್ಸ್ ಕಟ್ತೀವಿ ತಾನೇ ನಾವು, ಯಾಕೆ ರಸ್ತೆಗಳು ನೀವು ಅಭಿವೃದ್ಧಿ ಮಾಡ್ತಾ ಇಲ್ಲ? ಯಾಕೆ ನೀವು ಈ ಥರ ಮಾಡ್ತಾಯಿದ್ರೆ ಕುಂದು ಇದು ಮಾಡಿಕೊಂಡು? ಅದರಿಂದ ತಮ್ಮ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ ನಮ್ಮ ಸಚಿವರಿಗೆ, ದಯವಿಟ್ಟು ತಾವು ತಮ್ಮ ಗಮನಕ್ಕೆ ತಾವು ಮುಂದೆ ಬಂದು, ನೀವು ನೋಡಿದಿರೋ ನೋಡಿಲ್ವೋ ಗೊತ್ತಿಲ್ಲ, ತಮ್ಮ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ಗೊತ್ತಿಲ್ಲ, ದಯವಿಟ್ಟು ತಮ್ಮ ಮಾಧ್ಯಮ ಮುಖಾಂತರ ಆದರೂ ಆಗಲಿ, ನಿಮ್ಮ ಮುಖಾಂತರ ಅವ್ರಿಗೆ ತಲುಪಿಸಿ ಅವ್ರು ನೋಡೋ ಥರ ಆಗಲಿ, ಈ ರಸ್ತೆನ ಜಲ್ದಿ ರೆಡಿ ಮಾಡಿಸ್ಬೇಕಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸರ್.